ಪೈಲಾದ ಏನು ಮಾಡ್ಕೋತಿ ನೋಡ, ಅದಟ್ಟ ಚೊಕ್ಕ ಶೋರೂಮದಿಂದ ಬಂದಂಗ ಗಾಡಿ ಶೋರೂಮ್ ಹೆಂಗ್ ಬರ್ತತ್ ನೋಡ, ಹಂಗ ಒಟ್ಟ ಮದಿವೆ ಆಗ್ಲಾರ್ದ ಎದ್ರಾಗ ಮುಕ್ಕ ಆಗ್ಲಾರ್ದ ಹೆಣ್ತಿನ ಕೊಡ್ತಾರ ನಿನ್ನ ಹುಡುಗಿನ.
ಹಾ. ಹೌದ್. ಖರೆ. ಹೌದು ಹೌದು ಹೌದಲ್ಲ.
ಅದು ನಿಂದು ಎಲ್ರೆ ಕೇಲ್ ಖತಮ್ ಆಗಿತ್ತು, ನೀ ಸೆಕೆಂಡ್ ಹ್ಯಾಂಡ್ ಆಗಿದ್ದಿ ತಿಳ್ಕೊನಿ, ನಿನಗೂ ಒಂದು ಸೆಕೆಂಡ್ ಹ್ಯಾಂಡ್ ಗಂಟು ಬೀಳ್ತತಿ ಬಂದ ಬಾಜಾರ್ ಮಾಡ್ಕೊಂಡ ಹೋಗುದು.
ಹಾ. ಹಾ. ಹಾ, 3 ದಿವಸದ ಬಾಜಾರ.
ಹಾ, ಅದಕ್ಕ ಹನುಮಪ್ಪ ಬಾಳ ದೊಡ್ಡ ಅಂತ ಹೇಳತ್ಯಾರು.
ಹಾ. ಹೇಳ್ತಾರ ತಂಗಿ.
ಹನುಮಂತನ ಸುದ್ದಿ ತಗದ ನಿನಗ
ಹೇಳುವೇನು? ಹೌದು.
ಏ ದೊಡ್ಡವಂತ ಬಂಡ ಮಾಡ ಬ್ಯಾಡ್ರಿ ಮಂದ್ಯಾಗ.
ಅಂದ್ಯಾಗ
ತಾಯಿ ಅಂಜನಾವತಿ ಗರ್ಭವತಿ ಇದ್ಳು ಆವಾಗ,
ಆವಾಗ
ಆಕಿ ಹೊಟ್ಟಿ ಒಳಗ ಮೂಡಿದ್ದಪ್ಪ ಹನುಮಂತ ಆವಾಗ.
ಆವಾಗ
ತಾಯಿ ಹೊಟ್ಟಿ ಒಳಗ ಕೂತ ಹನುಮಂತ ಒದರಿ ಹೇಳತಿದ್ದ,
ಏನಂತ ಹೇಳ್ತಾನವ?
ಏ ಚೋಟಿ ಅರಿವಿ ನುಂಗ ಯವ್ವ ನಿನ್ನ ಹೊಟ್ಟೆ, ನನ್ನ ಶರೀರ ಮಾತ್ರ ತೋರ್ಸಾವಲ್ಲ ಭೂಮಿ ತಲೆ.
ಹೊಟ್ಯಾಗ ಮ್ಯಾಗ ಆಗೆ ಆಗ ಗಾಗೆ ಆಗಾಗೆ
ಹುಟ್ಟಿ ಬಂದ ಬಳಿಕ ನಾನು ಶರೀರ ಜಗಕ್ಕ ತೋರ್ಸಾವ,
ಅಲ್ಲ. ಅವ ಏನ್ ಮಾಡ್ತಾಳ ತಾಯಿ?
ಒಂದ ಚೋಟಿ ಅರಿವಿ ನುಂಗ ತಾಯಿ ನಿನ್ನ
ಹೊಟ್ಯಾಗ
ತಾಯಿ ಅಂಜನಾದೇವಿ ಚೋಟಿ ಅರಿವಿ ನುಂಗ್ಯಾಳು ಆಗ.
ಆವಾಗ
ಮಾವ ನುಂಗಿದ ಅರಿವಿ ಕಟ್ಕೊಂಡಪ್ಪ ಸೊಂಟದ ಮ್ಯಾಗ.
ಆಗ
ಏ ಕೈಪ ಮಾಡಿ ಕಟ್ಟಗೊಂಡ ಹೊರಗ ಬಂದ ಹಣಮ ದೇವ್ರ,
ಬಂದ್ರಲ್ಲ.
ನಿಮ್ಮ ಅಪ್ಪ ದೊಡ್ಡ ಇದ್ರ ಕಾಕ ಕೇಳೋ ಜಗದ, ಅವನ ಹೊಟ್ಟೆಯಾಗಿದ್ದಾಗ ಅರಿವಿ ನುಂಗಬೇಕಾಗಿತ್ತ ಆವಾಗ.
ಇದ್ರಾಗ ಆವಾಗ ಆಗೆ ಆಗ ಗಾಗೆ ಆಗಾಗೆ
ಹಣಮಪ್ಪ ಬಾಳ ದೊಡ್ಡವ.
ಅಂತ ಹೇಳಿದ್ರಲ್ಲ.
ನಿಮ್ಮ ಹಣಮಪ್ಪನ ಜಲಮ ಬಾಳ ಬಿರಿ ಇತ್ತು ಯಾವಾರ.
ಬಹಳ ಕಠಿಣ ಐತ್ ತಂಗಿ.
ಒಮ್ಮ ನಮ್ಮವ್ವ ಅಂಜನಾದೇವಿ ಗರ್ಭವತಿ ಇದ್ದಾಗ ಹೊಟ್ಟೆ ಕೂತು ಒದರ್ತಿತ್ತಿದ್ ನಮ್ಮ ಹಣಮಪ್ಪ.
ಹೌದು ಹೌದ್ರಲ್ಲ.
ನಮ್ಮ ಮಸಬಿನಾಳ ಹಣಮಪ್ಪ ಏನಂತ ಹೇಳಿ, ಯವ್ವ ನನ್ನ ಶರೀರ ಮಂದಿಗೆ ತೋರ್ಸಾವಲ್ವ ನಾನು, ಬರೇ ಒಂದ್ ಜರ ಅರಿವಿ ನುಂಗ್ ಒಳಗ ಅರಿಬಿ ನುಂಗಿದೆ ಅಂದ್ರ ಕೈಪ ಮಾಡಿ ಕಟ್ಟಕೊಂಡ ನನ್ನ ಅವಯವ ಮುಚ್ಕೊಂಡ ಬರ್ತನಂದ.
ಹಣಮಪ್ಪ ಏನಂತ್ರಿ? ಹಾ. ಹೌದವ್ವ. ನುಂಗ. ಹೌದು ಹೌದವ್ವ.
ಮತ್ತ ಮೌಲಕಕ್ಕ ನಿಮ್ಮ ಅಪ್ಪ ಏನ ಸತ್ತಿದ್ದನ ಒಂದಗೇನು ಅರಿಬಿ ನುಂಗಬೇಕು ಒಳಗ?
ಇವ್ ನುಂಗಿದ್ದಂದ್ರ ಕಟ್ಗಿ ತಯಾರಾಗಿ ಕಟ್ಟಿ ಸುಡ್ಲಾಕ ಇವನು.
ಏಳು ಮನ ಕಟ್ಟಿಗೆ ಸಜ್ಜನ.
ಹೌದಲ್ಲ, ಮಸಿಮ್ನಾಳ್ ಮೌಲಾಗ.
ಆ ಯಾಕಂದ್ರ ಇಲ್ಲಿ ನಿನ್ನ ಹಣಮಾಪ ಕಮ್ಮಿ.
ಹಾ. ಹಾ. ಬಾಳ ಕಡಿಮೆ.
ನೀನು ಹುಟ್ಟಿದ ಬಳಕಿನ ಸುದ್ದಿ ಹೇಳ್ತೀಯನ, ನೀ ಹುಟ್ಟೇ ಇಲ್ಲ ಅವಾಗ ನಿನ್ನ ಸುದ್ದಿ ಮಾಡಿದ ಸುದ್ದಿ ನಾ ಹೇಳತ್ತೇನೆ.
ಹೌದು ಹೌದವ್ವ.
ನನಗ ನಿನಗ ಜಮೀನ ಆಸ್ಮಾನ ಫರಕದ ಮೌಲಕಕ್ಕ.
ಹೌದು ಹೌದಲ್ಲ. ಹಾ.
ಇದು ಅಲ್ಲದ ಮತ್ತೊಂದು ಮಾತು ಹೇಳೇನ್ರಿ.
ಮತ್ತೇನು ಹೇಳ್ತಾನ?
ಪ್ರಶ್ನೆ ಒಂದು ಕೇಳ್ಯಾನ ನೋಡ.
ಏನಂತ ಕೇಳೇನ್ರಿ?
ಗಂಡ ಸತ್ತಂದ್ರ ಹೆಂಡತಿ ಕೊಳ್ಳಾಗಿನ ತಾಳಿ ತೆಗಿತಾರತ್ತ, ಕಾಲನ ಕಾಲುಂಗ್ರ ತೆಗಿತಾರ, ತಣಿ ಮೇಗಿನ ಕುಂಕುಮ ಅಳಸ್ತಾರತ್ತ.
ಹಾ.
ಇವೆಲ್ಲ ಗಂಡ ಸತ್ತಂದ್ರ ತೆಗಿತಾರ.
ತೆಗಿತಾರು.
ಹೆಂಡತಿ ಸತ್ತಳಂದ್ರ ನಮ್ಮೂ ಏನು ತೆಗಿತಾರೋ ಅಂತ ಕೇಳತ್ತಾರ ಅವ್ರು.
ಆ ಉರುಪಡಿಕೆ.
ಅಲ್ಲ, ಗಂಡ ಸತ್ರ ಇವೆಲ್ಲ ತೆಗಿತಾರಂದಿ.
ಹೌದ.
ಹಾ, ನಿನ್ನ ಮಾತಿದೆ ಜನರಲ್, ಯಾವ ಇದೇನು ಪುರಾಣಿಕ ಅಲ್ಲ, ಜನರಲ್ ಲೆಕ್ಕಲೇನೆ ಹೇಳ್ತಾನೆ ನಿನಗ.
ಹಾ. ಅಲ್ಲಲ್ಲ. ಹೌದಲ್ಲ.
ಗಂಡ ಸತ್ತಂದ್ರ ಇವೆಲ್ಲ ತೆಗಿತಾರತ್ತ ನೀ ಹೇಳ್ತೀಯ.
ಹೌದು.
ಗಂಡ ಇರ್ತಾಪಕ್ಕಿನೊಮ್ಮೆ ತೆಗಿಯತ್ತಾರಿತ್ತು ಎಲ್ಲ.
ಹಾ, ಯಾರ್ರೀ?
ಗಂಡ ಸತ್ತ ಬಳಕತ್ತ ತೆಗಿಯಂಗಿಲ್ಲ, ಗಂಡ ಇರ್ತಾಪಕ್ಕಿನೂ ತೆಗಿತಾರೆ.
ಹೌದು, ತೆಗಿತಾರ.
ಹೆಚ್ಚು ಕಮ್ಮಿ ಐದೇಶಿ ಮಾಡೋ ತಕ ಇರಂಗೇ ಇಲ್ಲ ಅವು ಕೊಳ್ಳಾಗ ಹೆಣಿಮ್ಯಾಗ ಕೂಡಿ.
ಹೌದು ಹೌದಲ್ಲ.
ಹೆಣ್ಣಮಗಳ ತುಂಬಿ ಗರ್ಭವತಿಯಾಗಿ ಡಿಲಿವರಿ ನಡೆದಂಥ ಟೈಮದೊಳಗ, ಹೆಣ್ಣು ಮಗಳ ಡಿಲಿವರಿ ಆಗುವಂಥ ಟೈಮದೊಳಗ ಲೌಕರ್ ಡಿಲಿವರಿ ಆಗಂಗ ಕಾಣ್ಲಿಕ್ಕಂದ್ರ ಹಣಿ ಮ್ಯಾಗಿನ ಕುಂಕುಮ ಅಳಸ್ತಾರ, ಕೊಳ್ಳನ ತಾಳಿ ತೆಗಿತಾರ, ಕಾಲನ ಕಾಲುಂಗ್ರ ತೆಗಿತಾರ, ಕೈಯನ ಬಳಿ ಹೊಡಿತಾರ.
ಆವಾಗ ಹಾ ಏನ್ ಮಾಡ್ತಾರೆ ಅವ? ಹೌದ, ತೆಗಿತಾರ, ತೆಗಿತಾರಲ್ಲ. ಹೌದಲ್ಲ.
ಮೌಲಾಕಕ್ಕ ಅವಾಗ ಏನ್ ಇರ್ತೀಯೋ ಏನ್ ನಿಗರ್ ಬಡದಿರ್ತೀಯೋ ಇಟ್ಟ ಹೇಳ ನನಗ. ನೀ
ಏನು ಶಾಟಿದ್ದು?
ಗಂಡ ಇದ್ಯೋ ಇಲ್ಲೋ ಅವಾಗ?
ಹಾ, ಇತ್ತಲ್ಲ,
ನೀ ಇರ್ತಾಪಕ್ಕಿನ ನೀ ಅಲ್ಲಿ ನಾ ಡಿಲಿವರಿ ನಡೆದಾಗ ನನ್ನ ತೆಲದುಂಬಿಗೆ ಇರ್ತಿ, ಅಲ್ಲೇ ಒಳಗ ಹೊರಗ ಅಡತಿ ಆಗ್ತಿರ್ತಿ.
ಕರೆ ಇತ್ತಲ್ಲ. ಸುಮ್ಮ ಹುಚ್ಚನ ಆಗೈತೆ.
ನೀ ಎಡತಾಕಾಗ ನಿನ್ನ ಮುಂದೆ ತೆಗಿತಾರಿತ್ತು ಎಲ್ಲ.
ಏ ತೆಗಿತಾರಲ್ಲ.
ಮಾವಾಗ ಅಣಬೇಕು, ಆ ನರ್ಸ್ ಬಾಯಿಗೆ ಅನ್ಬೇಕಲ್ಲ ಹೋಗಿ, ಏ ಬಾಯಿ ನಾ ಸತ್ತಿಲ್ಲ ಏನಾದ್ರು ತೆಗಿಬೇಡ, ನನ್ನ ಹೆಂಡತಿ ಕೊಳ್ಳ ಗುಳ್ಳ ಅನ್ಬೇಕು.
ಹಾ ಹಾ ಹಾ, ಏ ಅನ್ಬೇಕಲ್ಲ ನೀವು.
ಅಪ್ಪ ಕೈ ಎತ್ತೋ ಗಪ್ಪ ಬೇಟ್ನ, ऊपर नहीं उठना, तेरा काम खत्म करना हमारा काम देखे आज.
ಹಾ ಹಾ ಹಾ, ಏ ಆಯ್ತು.
ಹಂಗ ಏನ ಹತ್ತೇನಿ, ಗಂಡ ಸತ್ತ ಬಳಕ ತೆಗಿತಾರೋ, ಮತ್ತ ಗಂಡ ಸತ್ತ ಬಳಕ ಎಲ್ಲ ಅದಾತತಿ ಇದಾತತಿ.
ದುರ್ಗೋರ್ ಮುಂದೆ ಕ್ವಾಣ ಕಡ್ದಂಗ ಕಡಿ ಇವ್ರ ಹೋಲಿ ಮೂರು ಮಂದಿನ. ಹಾ
ನಿನಗೊಂದು ಮಾತು ಹೇಳ್ತನೋ, ಒಂದು ಮಾತು ಹೇಳ್ರವ್ರು.
ಹಾ, ಏನಂತ್ರಿ?
ಈಕಿ ಹ್ಯಾಂಡ್ತಿ ಸತ್ತಳಂದ್ರ ಮತ್ತೊಂದು ಮದುವೆ ಮಾಡ್ಕೋತಾನತ್ತವ,
ಏ ಆಗಳ ಅಂದಾನಿ ಅವ.
ಮತ್ತೊಂದು ಹೊಸಾದ ತರ್ತಾನತ್ತ.
ಹಾ, ಹೊಸ ಹೇಳಿವ
ನಿನಗೊಂದು ಮಾತು ಹೇಳ್ತಾನೆ ಕೇಳು, ನಿಂದು ಪೈಲಾದ ಗಾಡಿ ಅಟ್ಟ ಶೋರೂಮ್ ಕೊಡ್ತಾರ, ನಿನಗೆ ಎರಡನೇದ ಶೋರೂಮ್ ಅಲ್ಲ ಸೆಕೆಂಡ್ ಹ್ಯಾಂಡ್ ಬರ್ತೈತಿ ಅದು ಬಿ.
ಕರೆ. ಏ ಸೆಕೆಂಡ್ ಹ್ಯಾಂಡ್ ಗಾಡಿನ ಆತ.
ಪೈಲಾದ ಏನು ಮಾಡ್ಕೋತಿ ನೋಡ, ಅದಟ್ಟ ಚೊಕ್ಕ ಶೋರೂಮದಿಂದ ಬಂದಂಗ ಗಾಡಿ ಶೋರೂಮ್ ಹೆಂಗ್ ಬರ್ತೈತಿ ನೋಡ, ಹಂಗ ಒಟ್ಟ ಮದುವೆ ಆಗ್ಲಾರ್ದ ಎದ್ರಾಗ ಮುಕ್ಕ ಆಗ್ಲಾರ್ದ ಹೆಣ್ತಿನ ಕೊಡ್ತಾರ ನಿನಗೆ ಹುಡುಕಿನ.
ಹಾ, ಹೌದು, ಕರೆ. ಹೌದು ಹೌದು ಹೌದಲ್ಲ.
ಅದು ನಿಂದು ಎಲ್ರೆ ಕೇಲ್ ಖತಮ್ ಆಗಿತ್ತು, ನೀ ಸೆಕೆಂಡ್ ಹ್ಯಾಂಡ್ ಆಗಿದ್ದಿ ತಿಳ್ಕೊನಿ, ನಿನಗೂ ಒಂದು ಸೆಕೆಂಡ್ ಹ್ಯಾಂಡ್ ಗಂಟೆ ಬೀಳ್ತೈತಿ ಬಂದ.
ಹಾ ಹಾ, ಸೆಕೆಂಡ್ ಹ್ಯಾಂಡ್
ಡೈರೆಕ್ಟ್ ಶೋರೂಮ್ ಗಾಡಿ ಅವ್ರಿಗೆ ನಮ್ಮ ಹಿಡ್ದೈತಿ ನಿನಗೆ ಶೋರೂಮ್ ಗಾಡಿ ಕೊಡ್ಲಾಕ, ನಿಂದು ಡೂಪ್ಲಿಕೇಟ್ ಆಗೈತಿ ಅನ್ನೋದು ಅವ್ರಿಗೆ ಗೊತ್ತಿರ್ತೈತಿ.
ಏನ್ ಮನ್ಯಾಗ ಏನ ಇದಾಗ್ಯಾವ? ಹೌದು ಹೌದಲ್ಲ.
ಯಾಕಂದ್ರ ಎಲ್ಲ ಕಡೆ ಕರೀತಾರ, ಮೊದಲಿನ ಹೆಂಡತಿ ಇದ್ದಳಂದ್ರ ಮಾತ್ರ ನಿನ್ನ ಎಲ್ಲದಕ್ಕೂ ಬರೇ ಒಂದ್ ಮದ್ವಿ ಅಂದ್ರದಾಗ ನೂಲು ಸುತ್ತಬೇಕಾದ್ರೂ ಮಗಿ ಹಿಡ್ಲ್ಯಾಕ ನೂಲು ಸುತ್ತು ಎಳಿ ಒಳಗ ನಿನ್ನ ಕರೀತಾರ.
ಹಾ
ಎದಕ್ಕ?
ಹಾ, ಎದಕ್ರಿ?
ಮೊದಲಿನ ಹೆಂಡತಿ ಇದ್ದಳಂದ್ರ, ಮೊದಲಿನ ಮುತ್ತತ್ತಾನ ಇತ್ತಂದ್ರ ಅಟ್ಟ ನಿನ್ನ ಕರೀತಾರ ಅಲ್ಲಿ.
ಹಾ, ಕರೀತಾರಲ್ಲ.
ಮೊದಲಿನ ಹೆಂಡತಿ ಸತ್ತ ಎರಡನೇ ಜರ್ಕರ್ ಮಾಡ್ಕೊಂಡಿದ್ದೆ ಅಂದ್ರ ನಿನ್ನ ನೂಲು ಸುತ್ತಲಕ ಮುಂದೆ ಕರಿಯಂಗಿಲ್ಲ.
ಹಾ, ಏ ಊಟವ್ರೆ ಬೇಟೆಗೂ ಅನ್ನೋದು ಆಗ್ತೈತಿ.
ಆ ಊಟ ಅವ್ರೇ ಏನಕ್ಕೋ ಸಟು ಆ ಕಡೆ ಗಟರ ದಂಡಿ ಮೇ ಅತ್ತಾರ.
ಹಾ, ಕಾಕ ಬೇ ಹರಾಮ್ ಕೋರ್ ಅಂತಾರ, ಹಿಂಗ ಅತ್ತಾರ.
ಏ ಸಾವಕಾಶ ಬಾ. ಹಂಗ ನಿನ್ನ ಸಹಿತ ಮುಂದೆ ಕರಿಯಂಗಿಲ್ಲ.
ಇಲ್ಲ.
ಬರೇ ಒಂದ ಕಟ್ಟತ್ ಹೇಳಿ ಮಾಡ್ತಾರ. ಏನಂತ ಹೇಳಿ?
ಏನಂತ?
ನೀರಿಗೆ ಪರಡಿ ಬಿಡ್ತಾರ ನೋಡಿ, ನೀರಿನ ಒಳಗ ಪರಡಿ ಬಿಡ್ಬೇಕಾದ್ರ ಮೊದಲಿನ ಮುತ್ತೋತಾನೆ ಇದ್ದವಂಗ ಅಷ್ಟ ಪರಡಿ ಬಿಡ್ಲಾಕ ಮುಂದಕ್ಕೆ ಕರಿತಾರ.
ಬಿಡ್ತಾರಲ್ಲ. ಹೌದವ.
ಇರ್ಲಿಕ್ಕ ನಿನ್ನ ಮುಂದಕ್ಕೆ ಕರಿಯಂಗಿಲ್ಲ.
ಇಲ್ಲ ಇಲ್ಲ ಇಲ್ಲ.
ಯಾಕ ಅದ್ಯಾಕ ಅದೇತ ನನ್ನ ಹೆಂಡತಿ ಸತ್ರ ಅನ್ನ ತಿನ್ನ ಮುತ್ತೋತಾನೈತೆ ಹೋಗ್ಬೇಕು, ಬರ್ಲಾಕ ಬರಂಗಿಲ್ಲ.
ಹಾ, ಅಲ್ಲಿ ಹೋಲ ಸಾಧ್ಯ ಇಲ್ಲ. ಬರ್ದ್ರು ಬರ್ದ್ರು.
ಹಂಗ ನಿನಗ್ ಹೆಂಗೈತ್ ನೋಡು.
ಹಾ
ಮತ್ತ ಒಂದ್ ಬಿಟ್ಟು ಇನ್ನೊಂದು ತರ್ತನಂದಿ, ನೀ ಒಂದ್ ಬಿಟ್ಟು 10 ತಗೊಂಡ್ ಬಾ, ಮತ್ತ ನನ್ನಂತದೊಂದು ಗೊಂಬಿನ ತರ್ಬೇಕ.
ಹಾ ಅಂದನ್ರಲ್ಲ, ತಗೊಂಡು ಬಾ. ಸಕ್ಕರೆಗೆ ಒಮ್ಮೆ ಬೇಕ,
ಮತ್ತ ನಂದು ಬಿಟ್ಟು ಏನ ಹಿಂದ ಸೂರು ಬಡಿತೈತಿ ಅಂತದ್ ತರ್ತೀವ ಮದ್ವಿ ಮಾಡ್ಕೊಂಡ
ಕಡೆಗೆ ತಾಳೆ ಅವ್ರು ತಗೊಂಡಿದ್ದು ಮಾಡ್ಕೋಬೇಕು, ಅಲ್ಲೇ ಬರುದಿಲ್ಲ ಹಂಗ.
ಎಲ್ಲ. ನೀ ಒಂದಾಗೋ ಎರಡಾಗೋ ಹತ್ತಾಗೋ ನೂರಾಗೋ ಬರ್ಬೇಕು, ಮತ್ತ ನನ್ನಂತದೊಂದು ಹೆಣ್ಣ ಬರ್ಬೇಕ.
ಹೌದು ಹೌದು, ಸಾಧ್ಯ ಇಲ್ಲ.
ಆಕಿನ ಬಿಟ್ರ ಮತ್ತೊಂದೇನು ತರಂಗಿಲ್ಲ. ಅದಕ್ಕ ಏನ್ ಹೇಳಕತ್ತೀರಿಪ್ಪ ಈಗ?
ಹಾ, ಏನಂತ ಹೇಳ್ತಾರೆ ಇವ?
ಇದು ಅಲ್ಲದ ಇನ್ನೊಂದು ಮಾತು ಹೇಳ್ಯಾರಿ, ವೀರಭದ್ರ ಬಹಳ ದೊಡ್ಡವ, ಶಸ್ತ್ರ ಆಡ್ತಾರತ್ತ, ಯಾವ ದವಾಖಾನಿ ಪಾನಿ ಔಷಧಿಗಳಿಗೆ ಏನೂ ಇಲ್ಲತ್ತ.
ಹಾ, ಬಾಳ ದೊಡ್ಡ. ಹಾ, ಹೌದು ಹೌದು.
ವೀರಭದ್ರ ಒಟ್ಟ ತಾಯಿ ಸಂಬಂಧ ಇಲ್ಲದ ಹುಟ್ಟ್ಯಾನತ್ತ ನೀ ಹೇಳ್ತಿ.
ಹಾ ಹಾ, ಇವು ಹೇಳ್ತಾನಲ್ಲ,
ತಾಯಿ ಸಂಬಂಧ ಅವಂಗ ಹತ್ತಿ ಐತಿ ನಾ ನಿನಗೆ ಹೇಳ್ತಾನ, ಕೇಳ ನಿನ್ನ ಸುದ್ದಿ.
ಕರೆ ಐತಲ್ಲ, ನಡೀಲಪ್ಪ.
ಇದು ಅಲ್ಲದ ವೀರಭದ್ರ ದೊಡ್ಡವಂತ ಹೇಳ್ತಿ,
ಹೇಳದೇವಿ
ಏ ತಾಯಿ ಸಂಬಂಧ ಇಲ್ಲ ಅಂದಿ ವೀರಭದ್ರಾಗ, ಹಿಂಗ ಹೇಳಂತ ನಿನಗ ಕಲಿಸಿ ಬಿಟ್ಟಾರೋ ಹಿಂಗ. ತಾಯಿ ಸಂಬಂಧ ಅವಂಗ ಹತ್ತೈತಪ್ಪ ತಿಳಿಸುವೆ ನಿನಗ.
ನಿನಗ
ಏ ನಿನ್ನ ಪರಮಾತ್ಮ ಆಗ ದ್ರಾಕ್ಷಾಯಣಿ ಸತ್ತ ಬಳಿಕ
ಏನೈತವ
ಏ ರುದ್ರ ಅವತಾರ ತೊಟ್ಟ ಕುಣಿಯತ್ತಿದ್ದ ತಾ ಕುಣದ ಕುಣದ ಜಡಿ ಬಿಚ್ಚಿ ಹಿಡಿದು ಕೈಯಾಗ.
ಆವಾಗ ಆಗ ಆಗ ಆಗ
ರುದ್ರ ಅವತಾರ ತೊಟ್ಟ ಕುಣಿಯೋದ್ರೊಳಗ ಜಡಿ ಬಿಚ್ಚಾನ.
ಆಗ ಏನ್ ಮಾಡ್ತಾನು?
ಏ ಜಡಿ ಬಿಚ್ಚಿ ಬಡದಾನಪ್ಪ ಭೂಮಿಯ ಮ್ಯಾಗ.
ಮ್ಯಾಗ
ಆ ಭೂಮಿ ಮ್ಯಾಲ ಜಡಿ ಸ್ಪರ್ಶ ಆಯ್ತು ಆವಾಗ.
ಆವಾಗ
ಭೂಮಿ ಅಂದ್ರ ಹೆಣ್ಣ ಐತಿ ತಮ್ಮ ತಿಳ್ಕೊ ಇನ್ ಮ್ಯಾಗ. ಏ ಭೂಮಿಗೆ ಜಡಿ ಬಡದ ಬಳಕ ವೀರಭದ್ರ ಹುಟ್ಟಿ ಬಂದ.
ಹೌದುವ.
ಬರೇ ವೀರಭದ್ರಟ್ಟ ಹುಟ್ಟಿಲ್ಲಪ್ಪ ಆಗಿನ ಗಳಿಗೆ ಅವರ ಅಕ್ಕ ಚೌಡೇಶ್ವರಿ ಹುಟ್ಟಿ ಬಂದ.
ಗಳಿಗ್ಯಾಗ ಬಂದಳವಾಗ ಆಗೆ ಆಗ ಆಗೆ ಆಗ ಆಗೆ.
ಕುಣಿಯುವಂತ ಟೈಮದೊಳಗ ಬ್ಯಾವ್ರ ಇವಂಗ ಬಿಟ್ಟಿತ್ತ.
ಮತ್ತೇನಾಯ್ತವ?
ಅದೇ ಬೆವರಿನ ಒಳಗ ಚೌಡೇಶ್ವರಿ ಹುಟ್ಟ್ಯಾಳ ಆವಾಗ. ವೀರಭದ್ರ ಟಚ್ ಆಗ್ಯದಪ್ಪ ಭೂಮಿ ತಲೆ ಮ್ಯಾಗ. ಇನ್ನ ಶಸ್ತ್ರ ಆಡ್ತಾರ ದವಾಖಾನಿಗೆ ತೋರಿಸೋದಿಲ್ಲೀಗ. ಏ ಶಸ್ತ್ರ ಆಡಿದ ಬಳಿಕ ತಮ್ಮ ದವ ಒಂದ ಹಸ್ತರ ಕೇಳ.
ಹಾಕ್ತಾರಲ್ಲ ತಂಗಿ.
ಏ ಶಸ್ತ್ರ ಆಡಿದ ಬಳಿಕ ವಿಭೂತಿ ಹಸ್ತಾರ. ಆ ವಿಭೂತಿ ಆಕಳದಿಂದ ತಯಾರಾಗ್ಯದೋ ಹಿಂಗ.
ಆಗೆ ಆಗ ಗಾಗೆ ಆಗಾಗೆ.
ಏನಾಗೈತಿ?
ಏನಾಯ್ತು ತಂಗಿ?
ವೀರಭದ್ರ ಒಟ್ಟ ಅವನಸನೆ ಇಲ್ಲತ್ತ.
ಇಲ್ಲ ಅಂತ ಹೇಳ್ತಾನ್ರಲ್ಲ.
ಅದಕ್ಕ ಯಾವ ನಿಮ್ಮ ವೀರಭದ್ರ ಪರಮಾತ್ಮ ರುದ್ರಾವತಾರ ತೊಟ್ಟ ಕುಣಿಯುವಂತ ಟೈಮದೊಳಗ ಕುಣದ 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 ತನ್ನ ಜಡಿ ಬಿಚ್ಚಿ ಭೂಮಿಗೆ ಬಡದ.
ಅವಾಗ ಹೌದಲ್ಲ.
ಜಡಿ ಬಿಚ್ಚಿ ಅಂತರ ಹಾರಿಸಿಲ್ಲವ.
ಇಲ್ಲ.
ಜಡಿ ಬಿಚ್ಚಿ ಯಾವಾಗ ಭೂಮಿಗೆ ಬಡದ ಅಲ್ಲಿ ವೀರಭದ್ರ ಉತ್ಪನ್ನ ಆದ.
ಹೌದು ಹೌದಲ್ಲ.
ಭೂಮಿ ಅಂದ್ರೆ ಹೆಣ್ಣೈತಿಲ್ಲ.
ಏನೈತಿಲ್ಲ.
ನಮ್ಮ ಭೂಮಿಯಾಗ ನಿನ್ನ ಜಡಿ ಯಾಕೆ ಹೋಗಿತ್ತಿದ್ದಿ? ಅಂತರ ಹಾರಿಸಿ ತೆಗಿಬೇಕಾಗಿತ್ತು ಅವ್ನು ಹೊರಗೆ.
ತೆಗಿಬೇಕಲ್ಲ ಮೌಲ.
ಹುಟ್ಟುದು ಇದ್ರಾಗ, ಸಾಯುವುದು ಇದ್ರಾಗ, ಉಣ್ಣೋದು ಇದ್ರಾಗ, ತಿನ್ನೋದು ಇದ್ರಾಗ, ನಿನ್ನ ಓದ್ ಹೋಗಿಬೇಕಾದ್ರೂ ಇದ ಬೇಕ.
ಹೌದವ.
ಭೂಮಿ ಅಂದ್ರೆ ಹೆಣ್ಣ.
ಖರೆ ಐತಿ.
ಭೂಮಿ ಇದ್ದಾಗನ ಬೀಜ ನಾಡ್ತತಿ, ಬೆಳಿ ಬರ್ತತಿ.
ಹೌದು ಹೌದು.
ಭೂಮಿ ಇಲ್ಲದ ಬೆಳಿ ಮಾಡ್ಕೊಳಕ್ ಬರ್ತತಿ ನಿನ್ನ ಕೈಲಿ?
ಇಲ್ಲ.
ಹಂಗ ನಿಮ್ಮ ವೀರಭದ್ರಗ್ ನನ್ನ ಭೂಮಿ ತಾಯಿ ಆಧಾರ ಹತ್ತೈತಿ.
ಹೌದು ಹೌದವ.
ಅದಕ್ಕವ ತಾಯಿ ಸಂಬಂಧ ಇಲ್ದಲ್ಲ, ತಾಯಿ ಆಧಾರ ಇದ್ದಾಗ ಆಗೈತಿ ಅವನ ಕೆಲಸ.
ಹೌದ್ರಲ್ಲ.
ಅದಕ್ಕೆ ಇದು ಅಲ್ಲದ ಇನ್ನೊಂದು ಮಾತು ಹೇಳತ್ತೀರಿ.
ಮತ್ ಯಾವ ಮಾತ್ರಿ?
ಶಸ್ತ್ರ ಆಡ್ರಿ ಅಂದ್ರ ಅಲ್ಲೇನ ಗುಳಿಗಿ ದವಾ ಪಾನಿ ಏನು ಹಚ್ಚಂಗಿಲ್ಲ.
ಹಾ ಹಾ ಏನೂ ಇಲ್ಲ ಅಂತ ಹೇಳ್ತಾನ.
ಗುಳಿಗೆ ದವಾ ಪಾನಿ ಮಾಡಂಗಿಲ್ಲ ಖರೆ. ಇಡದಾಮ ವಿಭೂತಿ ಉಂಡಿ ಕೈ ಹಿಡ್ಕೊಂಡು ನಿಂತಿರ್ತಾರ ಅವ್ರು. ಶಸ್ತ್ರ ತೆಗಿತಡ ಇಲ್ಲದ.
ಹೌದು ಹೌದಲ್ಲ.
ಶಸ್ತ್ರ ಚುಚ್ಕೊಂಡ್ ಹಿಂಗ ತೆಗದ್ರ ಅಂದ್ರ ವಿಭೂತಿ ತಗೊಂಡ ಎಲ್ಲಿ ಶಸ್ತ್ರ ಹಾಕಿರ್ತಾರಲ್ಲ, ಪಟ್ನಲ್ಲಿ ಒತ್ತಿ ಬಿಟ್ರಂದ್ರ ಒಂದ್ ಹನಿ ರಕ್ತ ಬರುದಿಲ್ಲ ಅದ್ರೊಳಗಿಂದ.
ಹೌದು. ಖರೆ ಐತೆವ.
ಆ ವಿಭೂತಿ ಅದರಿಂದ ತಯಾರಾಗೈತಿ.
ಎದ್ರಿಂದ್ರಿ?
ನಮ್ಮ ಆಕಳದಿಂದ ತಯಾರಾಗೈತಿ, ನಿಮ್ಮ ಗೂಳಿದಿಂದ ಆಗಿಲ್ಲ.
ಇಲ್ಲ.
ಆಕಳ ಹೊಟ್ಟಿ ಒಳಗ 33 ಕೋಟಿ ದೇವಾನ ದೇವತೆಯರ ಅಡಕಾಯಿ ಕೂತಾರ.
ಹೌದಲ್ಲ.
ಅಡಕಾಯಿ ಕೂತಾರ ಅನ್ಲಿ ಅವ್ರದ್ದೆಲ್ಲ ಅವ ಯಾವಾರ ಬಂದ್ ನಿನಗೆ ಹತ್ತೈತಿ.
ಹೌದು ಹೌದು.
ಅದ್ಯಾಕಾದಿತ್ತು ಮತ್ತ ನಿಮ್ಮ ಆಕಳದ ಬ್ಯಾಡವಾ, ನಮ್ಮ ಗೂಳಿ ತಗೋತೀವಿ, ತಗೋಬೇಕು.
ಹಾ, ಗುಳಿ ತಗೋಬೇಕಲ್ಲ ತಮ್ಮ.
ಈ ಗೂಳೆ ಬರೇ ಮೈನಿ ಒಳಗ ಮೈಲಿಗೆ ಮುಡ್ಚಟ್ಟ ಸೂತಕ ಆದ್ರ ಇದ್ರ ಗೋಮಾತ್ರ ತಗೊಂಡು ಹೊಡಿಯಂಗಿಲ್ಲ ಒಳಗ.
ಏನಾಗ್ತೈತ್ರಿ? ಇಲ್ಲ.
ನಮ್ಮ ಆಕಳದವನ ತಗೊಂಡು ಹೊಡಿತಾರ ಒಳಗೆ.
ಹೌದು ಹೌದಲ್ಲ.
ಆಕಳ ಗೋಮಾತ್ರ ತಗೊಂಡು ಮನಿ ಒಳಗ ಹೊಡೆದ್ರ ಮೈಲಿಗೆ ಮುಡ್ಚಟ್ಟ ಸೂತಕ ಎಲ್ಲ ಹೋಗ್ತೈತೆ ಅಂತ ಹೇಳ್ತಾರ.
ಖರೆ ಐತಲ್ಲ.
ಲಾಕ ಕೊಟ್ಟಿ ಗೂಳಿ ತಂದಿರ್ತಿರ್ಲಿ, ಅಲ್ಲಿಗೆ ಇಲ್ಲಿ ನೇಟ ಆಳ ಗೂಳಿ ಏನು ಮಾಡೋದು? ಬೆಂಕಿ ಹಚ್ಚೋದಲ್ಲ.
ಏನ್ ಮಾಡುದು? ಎದಕ್ಕೂ ಬರುವಂಗಿಲ್ಲ ಅದು.
ಹಾ ಹಾ ಸೋಮ ಬಾಡಿಗೆ ಎತ್ತಿನಾಗ ದುಡಿಲಕತ್ತ ಹೋಗುದ್ ನೋಡಿ ನೀನ್ ದಗದ.
ಏನೂ ಇಲ್ಲ. ಹೌದು ಹೌದಲ್ಲ.
ಜಗತ್ತಿನೊಳಗ ಆಕಳಿಗೆ ಒಂದು ದೊಡ್ಡ ಜಾಗ ಐತಿ. ಯಾಕಂದ್ರೆ ಎಂಥ ಗಣಮಗದನಂದ್ರು ಬರೇ ಒಂದು ರೋಗ ರುಜಿನ ಅವನ ಮುಕ್ತ ಆಗ್ಬೇಕಾದ್ರ ಆಕಳ ಗೋಮಾತ್ರೆ ಹಾಕೊಂಡು ಎಷ್ಟೋ ಮಂದಿ ಜಳಕ ಮಾಡಿದವ್ರು ಅದಾರ.
ಏ ಮಾಡ್ದವ್ರು
ಅದ ಆಕಳ ಗೋಮಾತ್ರೆ ತಗೊಂಡು ಎಷ್ಟೋ ಮಂದಿ ನೀರಿನ್ಯಾಗ ಹಾಕಿ ಕುಡ್ದವ್ರು ಅದಾರ.
ಕುಡ್ದಾರ್ಲೆ.
ಆ ಬರೇ ಯಜ್ಞ ಯಾಗಾದಿ ಹೋಮಗಳು ಇವೆಲ್ಲ ಸುಡಬೇಕಾದ್ರ ಆಕಳ ಗೋಮಾತ್ರೆ ಇಲ್ಲದ ಕೆಲಸ ಆಗಂಗಿಲ್ಲ.
ಹೌದು, ಖರೆ ಐತಿವ.
ಆಕಳ ಶ್ರೇಷ್ಠ ಐತಿ ಅನಾಂಟ್ಲೇನ ಜಗತ್ತಿನೊಳಗೆ ಅದಕ್ಕೊಂದು ಹೆಜ್ಜೆ ಮುಂದಕ್ಕೈತಿ.
ಹೌದು ಹೌದ್ರಲೆ.
ಮನಿ ಒಳಗೆ ನೋಡ್ರಿ ನೀವೀಗ ವಾಸ್ತುಕ್ ಮಾಡೋರಿದ್ರಂದ್ರ ವಾಸ್ತುಕ್ ಶಾಂತಿ ಮಾಡ್ತಾ ಈ ಮನಿ ಒಳಗಿಂದ.
ಏನಾದ್ರಿ? ಏ ಮಾಡ್ತಾರಲೆ.
ಅವಾಗೇನೋ ಗೂಳಿ ಒಯ್ತಾರ ನಾ ಒಳಗ?
ಇಲ್ಲ.
ಆಕಳನ್ನು ಒಯ್ತಾರ ಒಳಗ.
ಹೌದು ಹೌದು.
ಯಾಕ?
ಯಾಕ್ರಿ?
ಮನಿ ಒಳಗಿರುವಂತ ಕಂಟಕ ದೂರ ಆಗ್ಲತ್ತಾರ. ಮತ್ತದು ಆಕಳ ಹಂಗ ಅಲ್ಲ, ಅದ ಗೊಯಲ್ರ ಜರ್ಕರ ಆಕಳ ಅಲ್ಲಿ ಹೋಗಿ ಮಲ ಮೂತ್ರ ಮಾಡ್ತಂದ್ರ ಅವನ ಮನಿ ಅಂತೂ ತೀರಾ ಉಜ್ಜಳತ್ ಹೇಳ್ತಾರ.
ಹಾ ಹ್ಯಾಂಗ್ರಿ? ಹೌದು ಹೌದು ಹೌದು, ಖರಿ.
ಮೌಲ ಕಾಕ, ನಿನ್ನ ಕಾಮ ಎಟ್ಟ ಸುಮ್ಮ ನೀನು ನನ್ನ ಕೈಯಾಗ ಬಾಡಿಗೆ ಎತ್ತಿದ್ದಂಗ ಶಾಂತಿ ಆಗೈತ್ಯೋ.
ಏಟ್ರಿ? ಹಾ ಹೌದು ಹೌದಲ್ಲ. ಹಾ
ಮೂಲ್ಯನ ಪಿಶಿ ಬತ್ತ ಕಾಕನ ಕೈಯಾಗ ಸಕ್ರಿ ತಗೊಂಡ್ ಬಾರ, ಓಡಿ ಹೋಗ್ಬೇಕು.
ಬತ್ತರ್ಲೆ ಹೋಳಿಗೆ. ಹಾ
ನಾವೊಂದು PSI ಇದ್ದಂಗ, ನನ್ನ ಕೈಯಾಗ ಒಂದು ನೀ ಹವಾಲ್ದಾರ್ ಇದ್ದಂಗ.
ಹೌದು ಹೌದೇವ, ಖರಿ.
ಮತ್ತ ಒಂದು ಮಾತು ಹೇಳಿದ್ರಿ, ಈಕೇನು ಮಾಡ್ತಾಳು, ಬರೇ ರಾತ್ರಿ ಕಾಲು ಮಡ್ಲ್ಯಾಕ ಹೊರಗೆ ಹೋಗ್ಬೇಕಾದ್ರ ಗಂಡನ ಎಬ್ಸ್ಕೊಂಡು ಹೋಗ್ತಾಳು.
ಏನಂತ ಹೇಳ್ತಾನ್ರಿ? ಹಾ
ಈಕಿ ಹೊರಗೆ ಹೋಗ್ಬೇಕಾದ್ರ ನಾವು ಒಬ್ರಿಗೀಗ ಆಧಾರ ಬೇಕ.
ಹೌದಾ?
ಅಟ್ಟಿದ ಹೆಣ್ಣು ಅಂಜಗುರ್ಕೈತಿ.
ಹಾ ಹಾ
ಬರೇ ರಾತ್ರಿ ಕಾಲು ಮಡ್ಲ್ಯಾಕ ಹೋಗ್ಬೇಕಾದ್ರ ಒಬ್ರನ್ನ ಕರಿತಿ, ನೀ ಏನ ಮಾಡ್ತಿ ಜಗ ಉದ್ದಾರ ತಿವ ಹೇಳ್ತ.
ಕರೀತಿ. ಸುಳ್ಳು ಹೇಳ್ತಾ ನೀವು.
ಭಾಳ ದೂರ ಬೇಡ, ನಡಿ ನಿನಗ ತೋರಿಸ್ತಾನ.
ಹಾ ಹೆಂಗ್ರಿ?
ಈಗ ಸದ್ದ ಎಷ್ಟೋ ಈ ಆರ್ಮಿ ಒಳಗ ಬಾರ್ಡರ್ ಮ್ಯಾಗ ಇದನ್ನ ಕಾಯ್ಲತ್ಯಾರ, ಬಾರ್ಡರ್ ಕಾಯ್ಲತ್ಯಾರ.
ಹೌದು ಹೌದಲ್ಲ.
ಆರ್ಮಿಗೊಳಗ್ಯಾರ ಎಷ್ಟೋ ಮಂದಿ ಹೆಣ್ಮಕ್ಳ ಮೈ ಮೇಲೆ ಕಾಕಿ ಅರಿಬಿ ಹಾಕೊಂಡ ನಮ್ಮ ಜೀವ ನಮ್ಮ ದೇಶಕ್ಕೆ ತ್ಯಾಗಿಟ್ಟು ಹೋಗಿ ರಕ್ಷಣೆ ಮಾಡ್ಲತ್ಯಾರ.
ಅದಾರಲ್ಲ. ಹೌದು, ಹಾಕೊಂಡು.
ಅಲ್ಲಿ ರಾತ್ರಿ ಹೋಗಿದ್ದೆ ನಮ್ಮ ಮೌಲಕಕ್ಕನಿ?
ಹೌದು ಹೌದು. ಇಲ್ಲ, ಅಲ್ಲೇ ಹೋಗ್ತಾರೆ.
ನಿನ್ನಂತವ್ ಎಷ್ಟೋ ಬಂದ್ರ ಜಾಗದ ಮ್ಯಾಗ ಕೈಯಾಗ ಗನ್ ಹಿಡ್ಕೊಂಡು ಫೈರಿಂಗ್ ಮಾಡ್ಲತ್ಯಾರ.
ಹೌದು ಹೌದು ಹೌದು, ಖರೆ ಐತಿ.
ಬಾ ದೂರ ಬೇಡ. ಇದ ನಮ್ಮ ಸಲಗರ ಗ್ರಾಮದೊಳಗನ ಪೊಲೀಸ್ ಸೆಕ್ಯೂರಿಟಿ ಇಟ್ಟಾರ.
ಇಲ್ಲೇ ಇರ್ಲೆ. ಹೌದು.
ಬರೇ ಗಂಡ ಮಕ್ಕಳನ್ನ ಅಟ್ಟ ಇಟ್ಟಾರ ಪೊಲೀಸರ್ನ.
ಏ ಹೆಣ್ಮಕ್ಳು ಹೆಚ್ಚಿನವ್ರು ಅದಾರ.
ಇನಕ ಹೆಬ್ಬುಲಿ ಎಂಥವ್ ಅದು ಎಡ್ಡು
ಎರಡು ಹುಲಿ.
ಹೆಣ್ಣುಲಿ ಇದ್ದು ಹೆಣ್ಣುಲಿ ಹೆಬ್ಬುಲಿ ಹೆಣ್ಮಕ್ಳು.
ಹೌದು ಹೌದಲ್ಲ.
ಯಾಕಂದ್ರ ಮತ್ತ ಅವ್ರಿಗೆಲ್ಲ ನಿನ್ನ ಆಧಾರ ಇರ್ತತೇನ.
ಏ ಎಲ್ಲಿ ತಂದಿ?
ಏ ರಾತ್ರಿ ಬಾರದಾಗ ಒಂದು ಆಕ್ಸಿಡೆಂಟ್ ಆಗಿ ಹಾದಿ ಮ್ಯಾಗ ಸತ್ತೈತಿ ಅಂದ್ರುನು ಅಲ್ಲಿ ಹೋಗಿ ಕಾವ್ಲಕ್ ಸಹಿತ ಒಂದೊಂದು ಹೆಣ್ಣು ಜಾಗದ ಮ್ಯಾಗ ನಿಂತು ಕಾವ್ಲಕ್ ನಿಂದಿರ್ತಾವ.
ಹೌದಾ? ಖರೆ ಐತೆವ.
ನಿನ್ನ ನಿನ್ನ ಯಾರು ಮಾಡ್ತೀವ, ನಿಂದ ಹೆಂಗ ನಡ್ದತಿ ಗೊತ್ತತಿ ಅಂದಾಗದ.
ಇವನು ಹೆಂಗ ನಡ್ದೈತಿ ಇವತ್ತ ಸಲಗರ್ದಾಗ?
ನಾ ಮೌಲ ಕಾಕ ಮಾಡೋದಾಗದ ಹೆಂಗ ನಡ್ದತಿ ಗೊತ್ತತೇನ?
ಹೆಂಗ್ರಿ?
ಮೌಲ ಕಾಕನಂತವ ಮನ್ಯಾಗ ಒಂದ್ 10 ದನ ಸಾಕಿದತ್ರಿ. ಮನ್ಯಾಗ ದನಗಳು ಕಾಯ್ತಿದ್ದ.
ಹಾ 10 ದನ ಸಾಕಿದ್ರಲ್ಲ.
10 ದನ ಸಾಕಿದ್ದ.
ಹಾ
ದಿನನಿತ್ಯ ದನಗಳು ಬಿಟ್ಟುಕೊಂಡು ಅಡವ್ಯಾಗ ಹೋಗುತ್ತಿದ್ದ.
ಹೌದ್ರಿ, ಅಡವಿಗೆ ಹೋಗ್ತಿದ್ದ.
ದಿನನಿತ್ಯ ದನಗಳು ಬಿಟ್ಟುಕೊಂಡು ಅಡವ್ಯಾಗ ಹೋಗುತ್ತಿದ್ದ.
ಅವಾಗ ಏನಾಯ್ತ್ರಿ?
ಅವಾಗ ಒಂದ್ ಅಗದಾಗಿತ್ರಿ ಒಂದು ದಿವಸ ದನಗಳು ಬಿಡಬೇಕಾದ್ರ ಒಂದ್ ದಿವಸ ತಡ ಆಗಿತ್ತು.
ಹಾ ಏನಾಗಿತ್ತವ? ಹಾ ಹೌದು.
ಅವಾಗ ಹ್ಯಾಣ್ತಿ ನನ್ನಂತಕ್ಕಿ ಬೆರಿಕಿ ಬಾಳಿದ್ದಳ ಹೇಳ್ತಾಳ ಗಂಡಗ, ಏ ದೌಳವನ ನೆರಿ ಹೊರೆಯವ್ರ ದನಗಳು ಬಿಟ್ಟಾರ, ಹೊತ್ತು ಬಂದತಿ ನೆತ್ತಿ ಮ್ಯಾಲ, ಬಿಸಿಲು ಬಿದ್ದತಿ ಮುಕ್ಕುಳಿ ಮ್ಯಾಲ, ಮುಕ್ಕುಳಿಯನ್ನು ಶಗಣು ಒಣಗೈತಿ, ಇನ್ನ ಹೇಳ್ತೀವ ಏನ್ ನೀರ್ ಗೊಜ್ಜತ್ತೀವ?
ಏನಂತ ಹೇಳ್ತಾಳ ಹೆಣ್ಮಗಳು? ಹಾ. ಬಿಟ್ಟಾರ, ನೆತ್ತಿ ಮೇಲೆ, ಮುಗುಳಿ ಮೇಲೆ, ಒಣಗೈತಿ ಅಂದಾಗ
ಬರಬರ ಕೌಂದಿ ತೆಗೆದು ನೋಡಿದಿವ, ಬಂದಿತ್ತು ಹೊತ್ತ ನೆತ್ತಿ ಮ್ಯಾಲ.
ಸೂರ್ಯ
ಎದ್ದ ಬರಬರ ಜಳಕ ಮಾಡಿದ, ಜಳಕ ಮಾಡಿದ ಅವನ ದನಗಳು ಬಿಟ್ಟುಕೊಂಡು ಅಡಿವ್ಯಾಗ ಹೋದ.
ಅಡವಿಗೆ ಹೋದ್ರಿ.
ದನಗಳು ಬಿಟ್ಟುಕೊಂಡು ಅಡಿವ್ಯಾಗ ಹೋದ.
ಹಾ.
ಆ ದನಗಳ ಒಳಗ ಆಕಳೊಂದು ತುಂಬಿ ಏಯ್ಲಕ್ಕಾಗಿತ್ತು,
ಹಾ ಉಯ್ಲಕ್ಕಾಗಿತ್ರಲ್ಲ.
ಏಯ್ಲಕ್ಕಾಗಿತ್ತು, ದೋಣಿ ಆಗಿತ್ತು, ಆಕಳು ಐತ.
ಹಾ. ಏನೈತ್ರಿ ಆಕಳ?
ಅಸಲ ಹೋರಿಕರನೇ ಐತದ ಆಕಳು.
ಹೌದು, ಹೋರಿಕರನ್ನ ಐತ್ರಲ್ಲ.
ಅಯ್ಯೋ ಮೌಲ ಕಾಕ ಬಾಳ ಹೌಸಾದಿವ.
ಹಾ, ಹೌಸಾಗಿ ಏನ್ ಮಾಡ್ತಾನ್ರಿ?
ಆಹಾ ಅಂದಿವ, ನನಗ ಮನ್ಯಾಗ 50,000 ಮಾಲಕಾದ್ನಿ, ನನ್ನ ಮನ್ಯಾಗ ಹೋರಿ ಹುಟ್ಟೈತಿ ಅಂದ.
ಹಾ. ಹೌದಲ್ಲ. ಹಾ.
ದನಗಳು ಹೊಡ್ಕೊಂಡು ಬರ್ಬೇಕಲ್ಲ ಊರಾಗ, ಮೊದಲ ನಟ್ಟು ನಡು ಊರಾಗ ಇವನ ಮನಿ ಇತ್ತ.
ಹೌದ್ರಿ.
ದನಗಳು ಹೊಡ್ಕೊಂಡು ಬರ್ತಿದ್ದ, ಹೋರಿ ಕರಕ ನಡಿಲಕ್ಕ ಬಿಟ್ಟ, ನಡಿಲಕ್ಕ ಬರ್ಲಿಲ್ಲ.
ಹಾ. ಅವಾಗ ಏನೈತ್ರಿ ಮುಂದೆ?
ಹಾಂಗ ಜರ ನಡಿತಿತ್ತು, ತೆಳಗ ಬೀಳ್ತಿತ್ತು, ಮತ್ತೆ ನಡಿತಿತ್ತು, ಮತ್ತೆ ತೆಳಗ ಬೀಳ್ತಿತ್ತು.
ಹೌದ್ರಲ್ಲ.
ಹೋರಿಕರ ತಗೊಂಡ ಏನ್ ಇದ್ರ ಸಂಗಾಟ ಎಳ್ಕೋತ ಬೀಳ್ಕೋತ ಆದ್ರ ಮೊದಲ ನಟ್ಟು ನಡು ಊರಾಗ ನನ್ನ ಮನಿ, ಇದರ ಸಂಗಾಟ ಎಳ್ಕೋತ ಬೀಳ್ಕೋತ ಹೋದ್ರ ನಾ ಲೌಕರ್ ಹೋಗಿ ಮನೆಗೆ ಮುಟ್ಟಂಗಿಲ್ಲ ತಿಳ್ಕೊಂಡ.
ಹೌದು. ಹಾ. ಹೌದು.
ಇದನ್ನ ನಡಸ್ಕೋತ ಒಯ್ಬಾರ್ದತ್ತ ಹೋರಿಕರ ತಗೊಂಡ ತನ್ನ ಬಗಲಾಗ ಹಿಡ್ಕೊಂಡ.
ಬಗಲಾಗ ಹಿಡ್ಕೊಂಡು ಏನಾಯ್ತ್ರಿ?
ಗಚ್ಚಿಗಾರ ಬಗಲಾಗ ಹಿಡ್ಕೊಂಡ, ಒತ್ತಲೆ ಟ್ಯಾಕಿ ಹೊಡೆದ್ ಹಿಡ್ಕೊಂಡ. ಹೋರಿಕರ ಅದ ಹುಟ್ಟಿತ್ತ.
ಹಾ, ಅದ ಹುಟ್ಟಿದ್ರಲ್ಲ.
ತ್ರಾಸಾಗ್ಲಕ್ಕೈತ ಅದಕ್ಕ, ತ್ರಾಸಾಗ್ಲಕ್ಕೈತು, ತ್ರಾಸಾಗಿ ಒದ್ದಾಡ್ಲಕ್ಕೈತು ಹೋರಿಕರ ಬಗಲಾಗ ಒದ್ದಾಡ್ಲಕ್ಕೈತು.
ಹೌದ್ರಿ. ಹೌದ್ರಲ್ಲ.
ಒದ್ದಾಡಿ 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 ಹೋರಿಕರ ಒದ್ದಾಡು ಬಡತಕ್ಕ ನಮ್ಮ ಮೌಲ ಕಾಕನ ದೋತ್ರ ಕಳೆದ ಅಡಿವ್ಯಾಗ ಬಿದ್ದಿತ್ತು, ಇವಂಗ ಖಬರ್ ಇದ್ದಿದ್ದಿಲ್ಲ.
ಏನಾತ್ರಿ? ಏನಾಯ್ತಿ ಮೌಲಂದ? ಹೌದು ಹೌದಲ್ಲ. ಅಡವ್ಯಾಗ ಬಿದ್ದಿದ್ದು ದೋತ್ರ
ಹೋರಿಕರ ಒದ್ದಾಡು ಬಡತಕ್ಕ ಇವನು ದೋತ್ರ ಕಳೆದ ಅಡಿವ್ಯಾಗ ಬಿದ್ದಿತ್ತು.
ಅಡವ್ಯಾಗ ಬಿದ್ದೈತ್ರಲ್ಲ.
ಅದಕ್ಕ ಆ ದೋತ್ರ ಕಳೆದ್ರ ಕಳಿವತ್ಯಾಕ ದನಗಳು ಬಿಡು ದನಿಗ್ಯಾಗ ಇವಂದೊಂದು ದಗದಾಗಿತ್ತು ಮುಂಜಾನೆ.
ಹಾ. ಕಳೆಯೋಲಾಗ್ರಿ. ಏನಾಗಿದ್ದೇವ?
ದನಗಳು ಬಿಡು ದನಿಗ್ಯಾಗ ಅವಸರ್ಲೆ ದೋತ್ರ ಒಂದ ಹುಟ್ಟಿದ ಒಳಗ ಚೊಣ್ಣ ಹಾಕೋದು ಇವ್ ಮರ್ತಿದ್ದು.
ಹಾ.
ಅಂದರ್ ಕಾಮ ಸಬ್ ಕುಚ್ಚೆ ಬಂದ್ ಹುಯ್ಯತ.
ಹೌದ್ರಲ್ಲ.
ಒಳಗ ಮ್ಯಾಗ ದೋತ್ರ ಒಂದ ಹುಟ್ಟಿದ ದನಗಳು ಬಿಡು ದನಿಗೆ ಒಳಗ ಚಡ್ಡಿ ಹಾಕೋದು ಇವ್ ಮರ್ತಿದ್ದು.
ಹೌದು, ಚೋಳನ ಹಾಕಿದ್ದಿಲ್ಲ.
ಬಂದ ದನಗಳು ತಗೊಂಡ ಬರುತ್ತಿದ್ದ, ಬಗಲಾಗ ಹೋರಿಕರ ಹೋರಿ ದನಿಗ್ಯಾಗ ಇದ್ದ.
ಹೌದು.
ಈಗ ಹೆಂಗ್ ಕೂತಾರ ನೋಡ್, ನಾಲ್ಕು ಮಂದಿ ಹಿರಿಯರ್ ಹಿಂಗ್ ಕೂತಿದ್ರ ಕಟ್ಟಿಗೆ.
ಏನು ದೈವ ಕೂತಿದ್ರಲ್ಲ.
ಅವ್ರಂದ್ರು ಇದು ಸಲಗರ್ ಊರಾಗ ನಿನ್ನೆರೆ ಹಾಡ್ಕಿ ಮಾಡಿ ಹೋಗೈತಿ ಚಂದಂಗಿ ಮಕ್ಕಂದ್ರ ಇಂದ ನೋಡ್ತೀಯ ಮ್ಯಾಲ್ರೆ ಒಂದ್ ಅಂಗಿ ಐತಿ, ಬಗಲಾಗ್ರೆ ಹೋರಿ ಐತಿ, ಕೆಳಗ್ರೆ ಶಿವಾಯನಮ ಆಗೈತಿ.
ಮೌಲಸ ಮಸ ಮಕಂದರ. ಹಾ. ಐತಿ, ಐತಿ, ಆಗೈತಿ.
ಅವ್ರಂದ್ರು ಏ ತಮ್ಮ ಮೌಲ ಇದು ಹಿಂಗ್ಯಾಕೋ
ಹಾ. ಹಾ. ಹಿಂಗ್ಯಾಕಲ್ಲ ಮೌಲ ಏನ್ ಹೇಳ್ತಾನೆ?
ಇವ್ಯಾನ್ ಅನ್ಬೇಕು ಅವಾಗ, ಇದು ನನ್ನ ಹೋರಿನ ರೀ.
ಏನಂತಾನೆ ಇವ?
ಇದು ನಾನು ಹೋರಿನಾರಿ ನಾವು.
ಇದು ನಾನು ಹೋರಿನ.
ಹೌದು.
ಆತ ಮಾತು ಮುಂದಕ್ಕೆ ಬಂದ.
ಮುಂದಕ್ಕೆ ಬಂದಾಗ ಮತ್ತೇನಾಯ್ತು ತಂಗಿ?
ಮತ್ತ ನಾಲ್ಕು ಮಂದಿ ಹೆಂಗ್ ಕೂತಾರ್ಲೆ ನಮ್ಮ ಮವುಗಳು ಈ ಕಡೆ ಆ ಕಡೆ ಸೈಡ್ ಅವ್ರಂದ್ರು.
ಹೌದು.
ಮೊನ್ನೆ ಬಂದ ಹಾಡಿಕೆ ಮಾಡಿ ಹೋಗಿತ್ತು, ಯವ್ವ ನನ್ನ ಮಗ ಚಂದಂಗಿ.
ಹೌದಲ್ಲ.
ಇಂದ ನೋಡ್ತಿ ಮ್ಯಾಲ್ರಿ ಅಂಗಿ ಐತಿ, ಬಗಲಾಗ್ರಿ ಹೋರಿ ಐತಿ.
ಹಾ. ಹೌದ.
ಮತ್ತೆ ಯಾಕೋ ಕೆಳಗ ಚಿಕ್ಕಬೇಕ ಚಿಕ್ಕಬೇಕಾಗಿ ಐತಿ.
ಆಗೈತಿ.
ತಮ್ಮ ಆ ಮಗನ, ಇದು ಹಿಂಗ್ಯಾಕೋ?
ಹಾ. ಹಿಂಗ್ಯಾಕದ ಮೌನ ಮತ್ತೇನ್ ಹೇಳ್ತಾರೋ?
ಯವ್ವ, ಇಂದ ಹುಟ್ಟೈತಿ ಹೋರಿ, ಇದು ನಾನು ಹೋರಿನ.
ಹಾ. ಹೌದ.
ಆ ಹಾ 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 ಪಾಡ ಅತಗಪ್ಪ ನಿನ್ನ ಹೋರಿ ಅಂದ್ರು ಮಾರಿಗೆ ಸೆರಗ ಹಾಕೊಂಡು ಹೋದ್ರ ಅವ್ರ ಆ ಕಡೆ.
ಹೌದ್ರಿ.
ಮನಿಗೆ ಹೋದ, ಮನ್ಯಾಗ ಒಂದು ಹೆಣ್ತಿ ಪದ್ಧತಿ ಇತ್ತ.
ಹೆಂಗಿತ್ತ ಹೆಣ್ಮಗಳದು?
ಗಂಡ ಅಡವ್ಯಾಗಿಂದ ಬಂದಂದ್ರ ಒಂದ್ ಚರಿಗೆ ನೀರು ತುಂಬಿ ಕೊಡು ಪದ್ಧತಿ ಇತ್ತ ಹೆಣ್ತಿದ.
ಹೌದು. ಕರೆ ಐತಿವ.
ನೀರಿನ ಚರಿಗೆ ತುಂಬಿಕೊಂಡ ಬಾಕಲ ಹೊರಗ ಬಂದಳು. ಇವನ ನೋಡಿಳಾಕಿ ಮೊದಲು.
ಹಾ, ನೋಡಿದಾಗ ಏನಾಯ್ತ್ರಿ?
ತೆಳಗಿನ ಹಿಡ್ಕೊಂಡ ಮ್ಯಾಗಿನ ತಕ ನೋಡ್ಲಕ್ ಚಾಲೂ ಮಾಡ್ಲಿಕ್ಕಿದ ನನ್ನ ಗಂಡರೇ ಹೌದೋ ಅಲ್ಲೋ ಅಂದಳಾಕಿ ಮೊದಲು.
ಹೌದು ಹೌದು ಹೌದು, ಅಕ್ರಾಳಿ ವಿಕ್ರಾಳಿ ಆಗೈತ್ಲ.
ದಿವಸ ಚೀಸ್ ಬ್ಯಾರೆ ಬರ್ತಿತ್ತು.
ಹೌದ.
ಇಂದ ಯಾಕೋ ಬ್ಯಾರೆ ಆಗೈತಿ ಡಿಸ್ಕೋ ಡ್ಯಾನ್ಸ್ ಒಳಗೆ.
ಓ, ಹಣ ಬಡ ಆಗೈತಿ.
ಅಂಡ ಬಂಡ ಆಗೈತಿ ದಗದ ಅಂದಳಾಕಿ.
ಹೌದ.
ಆಕಿ ಅಂದಳು, ಅಯ್ಯ ರೀ, ಇದರಿಂದ ಹಿಂಗ್ಯಾಕ್ರಿ?
ಹಾ. ಹಿಂಗ್ಯಾಕ ಮತ್ತೇನ್ ಹೇಳ್ತಾನ ಮೌನ?
ಇವೇನ್ ಅನ್ಬೇಕ? ಇವು ಹೋರಿ ನನಗೆ ಆಗಿದ್ದ.
ಏನತ್ತಾನ ಇವ? ಹೌದು.
ಇವಂದ, ಏ ಎಂದ ಹುಟ್ಟೈತಿ ನೋಡ, ನನ್ನ ಹೋರಿ ಎಟ್ಟು ನೀಟ್ ಐತಿ ಅತ್ತಿದಿವ.
ಹಾ. ಇವ ಮೌನ ಹತ್ತಿದ್ದ.
ಆಕಿ ಅಂದಳು, ಏ ನನ್ನ ಹಾಟು ಕುಡ್ದದ್ದ.
ಹಾ. ಮಶಿಮಾಳ ಮೌನ ನಾನು ಹಾಟ್ ಕುಡ್ದಿತ್ತ.
ಬಗಲಾನ ಹೋರಿಗೆ ಹೋದ ಬೆಂಕಿ ಹಚ್ಚ.
ಬೆಂಕಿ ಹಚ್ಚ ಅದಕ್ಕೆ.
ಇದನ್ನ ನೋಡ ತಳದಾನ ಹೋರಿ.
ತಳಗ ನೋಡ ಲಂಗ ಲಗೋಡ ಭಗವಂತ ದಾಸ ಆಗೈತಿ.
ಹಂಗ ನಿಮ್ಮದು ನಿಮಗ ಅರು ಇಲ್ಲ, ಮಂದಿದೇನು ತೆಗಿಲತ್ತೀರಿ ಬಾರ.
ಹಾ. ಅರು ಇಲ್ಲ.
ಅದಕ್ಕ ನಿಂದ ನಿನ್ನಲ್ಲಿ ಮೊದಲು ಅರು ಇಲ್ಲ.
ಹೌದವ್ವ. ಇಲ್ಲ.
ಪರಮಾತ್ಮ ದೊಡ್ಡವ, ಪರಮಾತ್ಮ ದೊಡ್ಡವ ಅಂತ ಹೇಳ್ತಿ.
ಹೌದು.
ಮಾ ಇದು ಅಲ್ಲದ ಒಂದು ಮಾತು ಹೇಳೇನ್ರಿ.
ಮತ್ತೇನ್ ಹೇಳ್ತಾನ್ರಿ?
ಯಾವ
ಹಾ.
ಪರಮಾತ್ಮನ ಸುದ್ದಿ ಹೇಳ್ಕೊತ ಬರ್ಲಾತೇನ್ರಿ.
ಆ ಹೇಳ್ಕೊತ ಬಂದ್ರಲ್ಲ.
ಅದಕ್ಕೆ ಏನ್ ಹೇಳ್ಬೇಕಾಗೈತಿ?
ಹೇಳ್ರಿ ಅವನು ಸರಿಯಾಗಿ.
ಜಗತ್ತಿನೊಳಗ ಜೀವಾತ್ಮ ಅಂದ್ರ ದೊಡ್ಡದೈತತ್ತ.
ಹಾ, ಜೀವಾತ್ಮ ದೊಡ್ಡ.
ತೆಂಗಿನಕಾಯಿ ಮಾರವ್ರ ಮುಂದ ಒಂದೋಡ ಚಪ್ಪಲ್ ಕಳ್ಯಾಕ ಹೋದ್ರ, ಒಂದೋಡ ಚಪ್ಪಲ್ ಕಳೀರಿ ಕರೆ ಹೆಣ ಇಡಬೇಡ್ರಿ ಇಲ್ಲಿ ತರತ್ತ.
ಹಾ. ಹೌದು.
ಚಪ್ಪಲ್ಕ ಕಿಮ್ಮತ್ ಐತಿ ಖರೆ, ಹೆಣಕ್ಕ ಕಿಮ್ಮತ್ತಿಲ್ಲ ಅಂತ ಇವ್ರು ಹೇಳ್ತಾರ.
ಇವ್ ಮಸಿಮಾಳ ಮೌನ ಹೇಳ್ತಾನ್ರಲ್ಲ.
ಹೆಣಕ್ಕ ಎಲ್ಲಿ ಕಿಮ್ಮತ್ತು ಸಿಕ್ಕತಿ, ಯಾವಾಗ ಸಿಕ್ಕತಿ, ಹೆಂಗಾಗಿ ಸಿಕ್ಕತಿ? ನಿನ್ನ ಮಾತಿಗೆ ಮಾತು ಕೊಡ್ತನ ತಗೋ ಮೂಲ.
ತಗೋ ಕೇಳ ಹಂಗ ಹಿಂದೆ. ಹಾ.